ಹಾಯ್, ಎಲ್ರಿಗೂ ನಮಸ್ಕಾರ. Neenadena ಧಾರಾವಾಹಿಯ ನಾಳಿನ ಸಂಚಿಕೆಯ ಪ್ರೋಮೋವನ್ನು ನೋಡ್ಕೊಂಡು ಬರೋಣ ಬನ್ನಿ. ವೇದನ ಸ್ಟೇಷನ್ನಿಂದ ಮನೆಗೆ ಕರ್ಕೊಂಡು ಹೋಗಲಿಕ್ಕೆ ಯಾರಾದರೂ ಹೈಯರ್ ಅಥಾರಿಟಿ ಶ್ಯೂರಿಟಿ ಬೇಕು ಅಂತ ಹೇಳಿ ಇನ್ಸ್ಪೆಕ್ಟರ್ ವಿಕ್ರಮ್ ಬಳಿ ಹೇಳಿರ್ತಾರೆ. ಹಾಗಾಗಿ ವಿಕ್ರಮ್ ಕೋಟೆ ರಾಜೇಂದ್ರ ಪ್ರಸಾದ್ ಹತ್ರ ಹೋಗಿ ಸಹಾಯನ ಕೇಳ್ತಾರೆ. ಆದರೆ ಕೋಟೆ ರಾಜೇಂದ್ರ ಪ್ರಸಾದ್ ಯಾವುದೇ ರೀತಿ ಸಹಾಯ ಮಾಡದೇ ಇರುವುದನ್ನು ನೋಡಿ ವಿಕ್ರಮ್ ಅಲ್ಲಿಂದ ಹೊರಗಡೆ ಬಂದು ಏನು ಮಾಡಲಿ, ಯಾರನ್ನು ಶ್ಯೂರಿಟಿಯಾಗಿ ಕರ್ಕೊಂಡು ಹೋಗಲಿ ಅಂತ ಯೋಚಿಸ್ತಿರ್ಬೇಕಾದ್ರೆ ತನ್ನ ಅಪ್ಪ ನೆನಪಾಗ್ತಾರೆ. ಅಪ್ಪ ರಿಟೈರ್ಡ್ ಮೇಷ್ಟ್ರು ಆಗಿರೋದ್ರಿಂದ ಅಪ್ಪನ ಶ್ಯೂರಿಟಿ ಆಗುತ್ತೆ ಅಂತ ಹೇಳಿ ಮನೆಗೆ ಹೋಗಿ ಅಪ್ಪನ ಕೇಳ್ಕೊಳ್ತಾನೆ. ಅಪ್ಪ ಪ್ಲೀಸ್ ಅಪ್ಪ, ಹೇಗಾದರೂ ಮಾಡಿ ವೇದನ ಕಾಪಾಡುವ. ವೇದ ನನ್ನನ್ನು ತುಂಬ ಸಾರಿ ಜೈಲಿನಿಂದ ಬಿಡಿಸಿದ್ದಾಳೆ, ಹಾಗಾಗಿ ಅದಕ್ಕೋಸ್ಕರ ಆದರೂ ನಾನು ವೇದನ ಕಾಪಾಡಲೇಬೇಕು. ನೀವು ರಿಟೈರ್ಡ್ ಮೇಷ್ಟ್ರು ಆಗಿರೋದ್ರಿಂದ ನೀವು ಸ್ಟೇಷನ್ಗೆ ಬಂದು ಸೈನ್ ಹಾಕಿದರೆ ವೇದನ ಬಿಡ್ತಾರೆ ಅಂತ ಹೇಳಿ ಕೈ ಮುಗಿದು ಕೇಳ್ಕೊಳ್ತಾನೆ. ಆವಾಗ ಮೇಷ್ಟ್ರು, ವೇದ ಚಿನ್ನದಂಥ ಹುಡುಗಿ, ವೇದನಿಂದ ತುಂಬ ಜನರಿಗೆ ಸಹಾಯ ಆಗಿದೆ, ವೇದನಿಂದ ಯಾರಿಗೂ ಅನ್ಯಾಯ ಆಗಿಲ್ಲ, ನನ್ನ ಒಂದು ಸಹಿಯಿಂದ ವೇದನ ಬಿಡಿಸ್ಲಿಕ್ಕೆ ಆಗುತ್ತೆ ಅನ್ನೋದಾದರೆ ನಾನ್ಯಾಕೆ ಯೋಚನೆ ಮಾಡಬೇಕು ಅಂತ ಹೊರಡಲಿಕ್ಕೆ ರೆಡಿ ಆಗ್ತಾರೆ. ನಂತರ ವಿಕ್ರಮ್ ತುಂಬಾನೇ ಖುಷಿಯಿಂದ ಹೋಗಿ ಗಾಡಿ ಸೀಟನ್ನು ಒರೆಸಿ ಬನ್ನಿ ಅಪ್ಪ ಕೂತ್ಕೊಳ್ಳಿ ಅಂತ ಹೇಳಿ ಗಾಡಿಯಲ್ಲಿ ಕೂರಿಸ್ಕೊಂಡು ಹೋಗ್ತಾನೆ. ಗಾಡಿಯಲ್ಲಿ ಹೋಗ್ತಿರ್ಬೇಕಾದ್ರೆ ಮೇಷ್ಟ್ರು ವಿಕ್ರಮ್ ಬಗ್ಗೆ, ವಿಕ್ರಮ್ ಎಷ್ಟೊಂದು ಬದಲಾಗಿದ್ದಾನೆ, ಇದೇ ರೀತಿ ಅವನು ಒಳ್ಳೆಯವನಾದರೆ ಮೊದಲಿನ ಥರ ಆದರೆ ನನಗೆ ಅಷ್ಟೇ ಸಾಕು ಅಂತ ಹೇಳಿ ವಿಕ್ರಮ್ ಬಗ್ಗೆ ನೆನೆಸ್ಕೊಂಡು ವಿಕ್ರಮ್ ಭುಜದ ಮೇಲೆ ಮೇಷ್ಟ್ರು ಕೈ ಇಡ್ತಾರೆ. ಇದನ್ನು ನೋಡಿದ ವಿಕ್ರಮ್ಗೆ ತುಂಬಾನೇ ಖುಷಿಯಾಗಿ ಮುಗುಳ್ನಗ್ತಾನೆ. ಸಂಚಿಕೆಯಲ್ಲಿ ಡೀಟೇಲ್ ಆಗಿ ಏನಾಗುತ್ತೆ ಅಂತ ನಾಳಿನ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.